ನೋಡಿ, ಇವತ್ತು ನೀವು ಕಷ್ಟಪಟ್ಟಿದ್ದಕ್ಕೆ ಪವನ್ ಅವರು ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಬೆಳೆದಿದ್ದಾರೆ, ಹೆಸರು ಮಾಡಿದ್ದಾರೆ. ಏನ್ ಅನ್ಸುತ್ತಮ್ಮ ನಿಮ್ಮ ಮಗ, ನಿಮ್ಮ ಕಂದ ಇವತ್ತು ಇಡೀ ಕನ್ನಡದ ಹೆಮ್ಮೆ, ಕರ್ನಾಟಕಕ್ಕೆ ಬಹಳ ಒಂದು ಹೆಮ್ಮೆ, ಎಷ್ಟೋ ಯುವಕರಿಗೆ ಅವರು ಮಾದರಿಯಾಗಿದ್ದಾರೆ. ಇದನ್ನೆಲ್ಲ ನೋಡ್ತಿದ್ರೆ ಏನ್ ಅನ್ಸುತ್ತೆ ನಿಮ್ಗೆ?
ಭಾಳ ಹೆಮ್ಮೆ ಅನಿಸುತ್ತೆ.
ಹ್ಮ್
ನಾವು ಭಾಳ ಅದೃಷ್ಟವಂತರು ಅಂತ ಹೇಳ್ತೀನಿ ನಾನು.
ಹ್ಮ್ ಹ್ಮ್
ಯಾಕೆ ಅಂದರೆ ಅವನೇನೇ ಸುಳ್ಳು ಹೇಳಿದ್ರು ನಮಗೇನು ಗೊತ್ತಾಗ್ತಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಇಲ್ಲಿದ್ದು ಅವನೇನ ಯಾವುದೇ ಒಂದು ದುಶ್ಚಟ ಕಲ್ತರು, ಇಲ್ಲಿ ಹೋಗಿದ್ದೆ ಅಲ್ಲಿ ಹೋಗಿದ್ದೆ ಅಂತ ಹೇಳಿದ್ರೆ ನಮಗೇನು ಗೊತ್ತಾಗ್ತಿರ್ಲಿಲ್ಲ, ಹೌದಿರ್ಬೇಕು ಅಂತ ನಾವು. ಯಾಕಂದ್ರೆ ಮಕ್ಕಳ ಮೇಲೆ ಒಂದು ವಿಶ್ವಾಸ ಇಡ್ಬೇಕು ನಾವು.
ಹ್ಮ್
ತಂದೆ ತಾಯಿ ಅನ್ನೋರು ಯಾವುದೇ ಮಕ್ಳು ಇರಲಿ, ಏನೇ ಇರಲಿ, ಅವ್ರ ಮೇಲೆ ಒಂದು ವಿಶ್ವಾಸ ಅನ್ನೋದಿರುತ್ತೆ.
ಹ್ಮ್ ಹ್ಮ್
ಆದರೆ ಅವನು ಎಂದೂ ನಮಗೆ ಸುಳ್ಳು ಹೇಳಲಿಲ್ಲ, ಮೋಸ ಮಾಡಲಿಲ್ಲ.
ಹ್ಮ್ ಹ್ಮ್
ಅವನೇನು ಇಲ್ಲಿ ಬಂದು ಸೇರಿದಾಗ ಏನೊಂದು ಪ್ರಾಮಾಣಿಕತೆ ಅವನಲ್ಲಿ ಇತ್ತೋ ಇವತ್ತಿಗೂ ಅದೇ ಇದೆ, ಅದೇ ನೇಚರ್.
ಹ್ಮ್ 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 ಹ್ಮ್
ಹೀಗಾಗಿ ಭಾಳ ಅಭಿಮಾನ ಅನಿಸುತ್ತೆ. ಹೊರಗಡೆ ಹೋದರೆ ನಾನಂತೀನಿ, ನಮ್ಮಿಂದ ಮಕ್ಕಳು ಗುರ್ತಿಸ್ಕೋಬಾರ್ದು, ಮಕ್ಕಳಿಂದ ನಾವು ಗುರ್ತಿಸ್ಕೋಬೇಕು.
ಹ್ಮ್ ಹಾ, ವಾವ್, ಹಾ,
ಇದು ಒಂದು ಅಭಿಮಾನ ನಮಗಿದೆ.
ನಿಜ ನಿಜ.
ಇವತ್ತಿಗೂ ನಾವು ಹುಬ್ಳಿ ಧಾರವಾಡ ಈಗ 2 ವರ್ಷ ಆಯಿತು ಬಂದು ತಮ್ಮ ಹತ್ರ ತಂದು ಇಟ್ಕೊಂಡಿದ್ದಾರೆ ಮಗ ಸೊಸೆ, ದೂರ ಇರಬೇಡ್ರಿ, ಇಷ್ಟು ವರ್ಷ ಆಯ್ತು ನಾವು ದೂರ ಇದ್ದೀವಿ, ಎಲ್ಲರೂ ಒಟ್ಟಿಗೆ ಇರೋಣ ಅಂತ.
ಹ್ಮ್
ಅದು ಒಂದು ನಮ್ಮ ಭಾಗ್ಯ ಅಂತೀನಿ. ಯಾಕಂದರೆ ಈಗಿನ ದಿವಸದಲ್ಲಿ ಯಾರು ಪೇರೆಂಟ್ಸನ್ನು ಹತ್ರ ಇಟ್ಕೊಳ್ಳೋಕೆ ಇಷ್ಟಪಡಲ್ಲ ನಾನು ನೋಡ್ತಿರೋ ಪ್ರಕಾರ.
ಓಕೆ.
ಆದರೆ ನನ್ನ ಮಗ ಸೊಸೆ ಬಹಳ ಪುಣ್ಯ ಮಾಡಿದ್ದೀವಿ, ತುಂಬ ಫ್ರೆಂಡ್ಲಿಯಾಗಿ ನಮ್ಮ ಜೊತೆ ಇರ್ತಾರೆ.
ಹ್ಮ್ ಹ್ಮ್
ನಾವೇನು ಆ ಕಷ್ಟಗಳನ್ನು ಕಳೆದಿದ್ವಿ ಅದೆಲ್ಲ ಇವಾಗ ನಾವು ಮರ್ತು ಬಿಟ್ಟಿದ್ದೀವಿ.
ಹ್ಮ್ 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 ಹ್ಮ್
ಅಷ್ಟು ನಮಗೊಂದು ಪ್ರೀತಿ ವಾತ್ಸಲ್ಯ ಕೊಟ್ಟಿದ್ದಾರೆ, ನಮ್ಮನ್ನು ತಗ್ದಿ ಗೌರವದಿಂದ ಪ್ರೀತಿಯಿಂದ ಇಟ್ಕೊಂಡಿದ್ದಾರೆ.
ಓಕೆ. ಹ್ಮ್
ಇದೆಲ್ಲ ತಂದೆ ತಾಯಿಗೂ ಈ ಭಾಗ್ಯ ಸಿಗಬೇಕು ಅಂತ ಅನಿಸುತ್ತೆ ನನಗೆ.
ಓಕೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.